Welcome to Lucky Vlogs. ಇವತ್ತು ನಾನೊಂದು ಹೆಲ್ದಿ ಲಡ್ಡು ರೆಸಿಪಿನ ತೋರಿಸೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಫುಲ್ ಆಗುವಷ್ಟು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಏನಂತೀವಿ ಅದನ್ನು ತಗೊಂಡಿದ್ದೀನಿ. ಒಂದು ಕಪ್ಪು ಫುಲ್ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಅರ್ಧ ಇದು ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ ಅಂತ ಏನಂತೀವಿ ಅದನ್ನು ಒಂದು ಅರ್ಧ ಕಪ್ ತಗೊಂಡಿದ್ದೀನಿ. ಕಾಲು ಕಪ್ ಆಗೋಷ್ಟು ಸೋಂಪು. ಈಗ ಸ್ಟವ್ ಆನ್ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಪ್ಯಾನ್ ಇಟ್ಟು ಪ್ಯಾನ್ ಸ್ವಲ್ಪ ಹೀಟ್ ಆಗೋ ತನಕ ವೇಟ್ ಮಾಡಬೇಕು. ನೋಡಿ, ಈಗ ಪ್ಯಾನ್ ಹೀಟ್ ಆಗಿದೆ. ಇವಾಗ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಕಂಪ್ಲೀಟಾಗಿ ಫ್ರೈ ಆಗಿದೆ ಇದು. ನಾನೊಂದು 3 ಮಿನಿಟ್ಸ್ ಆದರೂ ಫ್ರೈ ಮಾಡ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಈಗ ಫ್ರೈ ಆಗಿರೋದನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಬಿಡೋಣ. ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ನಾನು ಇಲ್ಲಿ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕಬೇಡಿ, ಜಸ್ಟ್ ಹಾಗೆ ಫ್ರೈ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸಲ್ಲಿ ಇದೆಲ್ಲ ಮೆಲ್ಟ್ ಆಗತ್ತೆ. ನೋಡಿ, 1 ಮಿನಿಟಲ್ಲಿ ಆ ಬೆಲ್ಲ ಎಲ್ಲ ಕರಗಿ ಈ ರೀತಿ ಬಂದಿದೆ. ನಮಗಿಷ್ಟು ಗಟ್ಟಿ ಏನು ಬೇಕಾಗಿಲ್ಲ. ಇದಕ್ಕೆ ನಾವು ಒಂದು ಕಾಲು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳೋಣ. ಈ ಚಿಕ್ಕ ಗ್ಲಾಸಿಂದ ನಾನಿಲ್ಲೊಂದು ಕಾಲು ಗ್ಲಾಸಸ್ ನೀರು ತಗೊಂಡಿದ್ದೀನಿ. ಎಲ್ಲನೂ ಒಂದೇ ಸರಿ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ ಫಸ್ಟು. ಅದನ್ನು ಮಿಕ್ಸ್ ಮಾಡಿ ನೋಡ್ಕೊಂಡು ಬೇಕಾದರೆ ನೆಸಸರಿ ಇದ್ದರೆ ನೀವಿನ್ನೂ ಹಾಕ್ಕೋಬೋದು ನೀರು. ನೋಡಿ, ಮಿಕ್ಕಿದ್ದು ಕೂಡ ಇಲ್ಲ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಪಾಕ ಕುದಿಯೋಷ್ಟರಲ್ಲಿ ಈಗ ಇದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇದಿಷ್ಟನ್ನು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಇದನ್ನ ರುಬ್ಕೊಂಡಿದ್ದಾಯ್ತು. ಸ್ಮೆಲ್ ಮಾತ್ರ ಘಮ ಘಮ ಅಂತಿದೆ. ನೋಡಿ, ಇಷ್ಟಿದ್ರೆ ಸಾಕು, ಇಷ್ಟು ತರ್ತರಿ ಇದ್ರೆ ಸಾಕು. ಈಗ ಇದು ಪ್ರಾಸೆಸ್ ನೋಡೋಣ ಬನ್ನಿ. ನೋಡಿ, ಈಗ ಪಾಕ ಈ ರೀತಿ ಇದೆ. ಸೊ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೋಣ. ಹಾಗೆ ನಾನು ಇಲ್ಲಿ 2 ಚಿಟಿಕೆ ಅಷ್ಟು ಪೆಪ್ಪರ್ ಹಾಕ್ತಾ ಇದ್ದೀನಿ. ಯಾಕೆ 2 ಚಿಟಿಕೆ ಹಾಕ್ತಾ ಇದ್ದೀನಿ ಪೆಪ್ಪರು ಅಂತಂದರೆ, ಪಂಪ್ಕಿನ್ ಸೀಡ್ಸು ಮತ್ತು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದು ಕೋಲ್ಡ್ ಆಗಿರೋದ್ರಿಂದ ನಮಗೆ ಕೋಲ್ಡ್ ಆಗಬಾರ್ದು, ಮಕ್ಳಿಗೆ ಕೊಡ್ತೀವಿ ಅವ್ರಿಗೂ ಕೋಲ್ಡ್ ಆಗಬಾರ್ದು ಅಂತ ಇದನ್ನು ಹಾಕಿದ್ರೆ, ಪೆಪ್ಪರ್ ಹಾಕಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗತ್ತೆ, ಏನು ಅನ್ಸಲ್ಲ. ತಿಂದ್ರೂ ಕೋಲ್ಡ್ ಆಯಿತು, ಅದಾಯಿತು, ಇದಾಯಿತು ಅಂತ ಏನೂ ಅನ್ಸೋದಿಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಪೆಪ್ಪರ್ನ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ನೋಡಿ, ಈ ಸ್ಟೇಜಿಗೆ ಬಂದಾಗ ನೀವು ಇದಕ್ಕೆ ಏಲಕ್ಕಿ ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಡ್ ಮಾಡ್ತಾ ಇಲ್ಲ.
ಸೊ ಈಗಿದ್ದಾಗ ನಾವು ಪುಡಿ ಮಾಡಿಟ್ಕೊಂಡಿದ್ವಲ್ವ ಅಗಸೆ ಬೀಜ ಅದೆಲ್ಲ, ಸೊ ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡೋಣ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಕಾಲು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಫ್ರೈ ಮಾಡ್ಕೊಬಿಟ್ಟು ಇಮಿಡಿಯೇಟ್ ಸ್ಟವ್ ಆಫ್ ಮಾಡಿಬಿಡಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇದ್ದಾಗಲೇ ಇದನ್ನ ಬೇರೆ ಪ್ಲೇಟ್ಗೆ ಹಾಕ್ಕೊಬಿಡ್ಬೇಕು. ನೋಡಿ, ಈಗ ಈ ಪ್ಲೇಟ್ಗೆ ನೀವು ಎಣ್ಣೆ ಅಥವಾ ತುಪ್ಪನ ಯೂಸ್ ಮಾಡ್ಕೊಳ್ಳಿ. ತುಪ್ಪ ಜಾಸ್ತಿ ಇದ್ದರೆ ತಿನ್ನೋದಿಲ್ಲ ನಮ್ಮ ಮನೇಲಿ, ಸೊ ಅದರಿಂದ ನಾನು ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಪ್ಲೇಟ್ಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಪ್ಲೇಟಿಗೆ ಸ್ಪ್ರೆಡ್ ಮಾಡಿದ್ದಾಯಿತು. ಇವಾಗ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ನೋಡಿ, ಅದನ್ನೆಲ್ಲ ಈ ರೀತಿ ಪ್ಲೇಟ್ಗೆ ಹಾಕ್ಕೋಬೇಕು. ಸೆಂಟ್ರಿಗೆ ಹಾಕೋಬಿಡಿ. ಈ ರೀತಿ ಹಾಕೋಬಿಟ್ಟು ತೆಳುವಾಗಿ ಸ್ವಲ್ಪ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಷ್ಟು ದಪ್ಪನೂ ಇರಬಾರ್ದು, ಅಷ್ಟು ತೆಳುವಾಗೂ ಇರಬಾರ್ದು. ನಾರ್ಮಲ್ ಇವಾಗ ನಮ್ಗೆ ಬರ್ಫಿ ಯಾವ ದಪ್ಪ ಬರುತ್ತೆ ಅಷ್ಟಿದ್ರೆ ಸಾಕು. ನೋಡಿ, ಈಗ ನಾವು ಸ್ಪ್ರೆಡ್ ಮಾಡ್ಕೊಂಡಿದ್ದಾಯ್ತು. ಈಗ ಇದೇ ಬಿಸಿಲೇನೆ ನಾವು ಈ ರೀತಿ ಕಟ್ಗಳನ್ನ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ಎರಡೂ ಕಡೆ ಈ ರೀತಿ ಕಟ್ ಮಾಡಿಕೊಂಡು ಎಲ್ಲಾನು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಒಂದು ಹಾಫ್ ಆನ್ ಅವರ್ ಆದರೂ ಹಾಗೆ ಬಿಡಬೇಕು. ಹಾಫ್ ಆನ್ ಅವರ್ ಆದಮೇಲೆ ಹೇಗಿರುತ್ತೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಹೆಲ್ದಿ ಆ್ಯಂಡ್ ಡಯಟ್ ಲಡ್ಡು ಅಂತಲೇ ಹೇಳ್ಬೋದು, ರೆಡಿ ಆಗಿದೆ. ನನ್ನ ಮಗಳು ಮಾಡಿರೋ ಅವಾಂತರದಿಂದ ಬರ್ಫಿ ಮಾಡೋಕ್ಕಾಗ್ದೇ ಲಡ್ಡು ಮಾಡಿಬಿಟ್ಟಿದ್ದೀನಿ. ಈ ಲಡ್ಡು ತಿನ್ನೋದ್ರಿಂದ ಮೇಯ್ನ್ ಬೆನಿಫಿಟ್ ಏನಪ್ಪ ಅಂತಂದರೆ, ನಮ್ಮ ಬಾಡಿಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ ಬರ್ನ್ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಮ್ಯಾನೇಜ್ ಮಾಡುತ್ತೆ. ಗುಡ್ ಕೊಲೆಸ್ಟ್ರಾಲ್ ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮ್ಯಾನೇಜ್ ಮಾಡುತ್ತೆ. ಹಾಗೆ ಅಗಸೆ ಬೀಜದಿಂದ ಬಂದ್ಬಿಟ್ಟು ಅದು ಸ್ಕಿನ್ನಿಗೂ ಒಳ್ಳೆಯದು, ಕಾನ್ಸ್ಟಿಪೇಷನ್ ಇರೋರಿಗೂ ಒಳ್ಳೆಯದು, ಮತ್ತು ಹಾರ್ಟ್ ಬರ್ನ್ ಸೆನ್ಸೇಷನ್ ಅಂತ ಏನಿರುತ್ತೆ ಅದಕ್ಕೂ ಒಳ್ಳೆಯದು, ಮತ್ತು ಗಂಟ್ಲು ಒಣಗ್ತಾ ಇರುತ್ತೆ ಅಂಥವ್ರಿಗೂ ಕೂಡ ಒಳ್ಳೆಯದು, ಕೂದಲಿಗೂ ಸಹ ಒಳ್ಳೆಯದು, ಸ್ಕಿನ್ನಿಗೆಲ್ಲ ಒಳ್ಳೆಯದು. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು ಅಗಸೆ ಬೀಜನ. ಮತ್ತು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಏನಂತ ಇದೆ, ಸೊ ಅದು ಕೂಡ ಕೋಲ್ಡೇ. ಸೊ ಅದರಿಂದ ಇದು ಮಕ್ಕಳಿಗೂ ಕೊಡೋದ್ರಿಂದ ನಾವು ಕೋಲ್ಡ್ ಯಾರಿಗೂ
ಯಾರಿಗೂ ಆಗಬಾರ್ದು ಅನ್ನೋ ರೀಸನಿಂದ ಪೆಪ್ಪರ್
ಸಾಲ್ಟ್ ಹಾಕಿ ಕೊಟ್ಟರೆ ಯಾರಿಗೆ ಬೇಕಾದರೂ ಕೊಡ್ಬೋದು, ಯಾವ ಸೀಸನಲ್ಲಿ ಬೇಕಾದರೂ ತಿನ್ಬೋದು. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.